ಯಾವ್ದು ಬೇಕು ಹೇಳಿ ಸರ್ ನಿಮ್ಗೆ? ಟ್ಯೂಬ್ ಟೈರ್ ಬೇಕಾ, ಸಾಲಿಡ್ ವೀಲ್ ಬೇಕಾ, ಚೈನಾ ವೀಲ್ ಬೇಕಾ, ಇಂಪೋರ್ಟೆಡ್ ಬೇಕಾ, ಅಥವಾ ಓನ್ ನಮ್ದೇ ಮ್ಯಾನುಫ್ಯಾಕ್ಚರ್ ಮಾಡಿರೋ ವೀಲ್ಸ್ ಬೇಕಾ?
ಓಕೆ
ಪ್ರತಿಯೊಂದು ಕೂಡ ರಾಶಿ ರಾಶಿ ಗಟ್ಟಲೆ ಬಿದ್ದಿದೆ.
ಓಕೆ
ಸೊ ಓಪನ್ ಚಾಲೆಂಜ್ ಕೊಡ್ತೀನಿ, ಕರ್ನಾಟಕದಾದ್ಯಂತ ನಮ್ ಜೊತೆ ಯಾರು ಕೂಡ ಕಾಂಪಿಟೇಟ್ ಮಾಡ್ಲಿಕ್ಕೆ ಆಗಲ್ಲ. ಯಾಕಂತ ಹೇಳಿದ್ರೆ ನಾವು ಡೈರೆಕ್ಟ್ ಫ್ಯಾಕ್ಟ್ರಿ ಬೆಲೆಗೆ ಕೊಡ್ತಾ ಇದೀವಿ, ಮ್ಯಾನುಫ್ಯಾಕ್ಚರ್ ಬೆಲೆಯಲ್ಲಿ ಕೊಡ್ತಾ ಇದೀವಿ. ಇವಾಗ ರೈತರು ಇದನ್ನ ಎಷ್ಟೇ ರಫ್ ಅಂಡ್ ಟಫ್ ಯೂಸ್ ಮಾಡ್ಲಿ, ಏನಾದ್ರು ಕಿತ್ತು ಹಾಳಾಯ್ತು ಅಂತ ಹೇಳಿದ್ರೆ ಫ್ರೀ ಆಫ್ ಕಾಸ್ಟ್ ಅಲ್ಲಿ ರೆಡಿ ಮಾಡ್ಕೊಡ್ತೀನಿ ಸರ್.
ಹಾ ಹಾ ಏನು ಮಾತಾಡಂಗಿಲ್ಲ ಅವ್ರಿಗೆ, ಹೆಂಗಾಯ್ತು ಏನಾಯ್ತು ಅಂತ ಏನು ಕೇಳಂಗಿಲ್ಲ.
ಏನು ಮಾತಾಡೋದು? Yes sir,
ಆ ತರ ಕ್ವಾಲಿಟಿಯಲ್ಲಿ ನೀವು ರೆಡಿ ಮಾಡ್ತೀರ ಅಂದ್ರೆ.
ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಮಾಡೋದು ಸರ್.
ಹಾ
ಹದಿನೈದರಿಂದ ಐವತ್ತು ಎಚ್ ಪಿ ಅವ್ರದ್ದು ಯಾವುದೇ tractor ತೊಗೊಂಬರ್ಲಿ, ಎಲ್ಲಕ್ಕೂ ನಾವು ಮಾಡಿಕೊಡ್ತೀವಿ.
ಹ್ಮ್ ಎಲ್ಲದಕ್ಕೂ ಮಾಡಿ ಕೊಡ್ತೀರ.
ಇವಾಗ ಸದ್ಯಕ್ಕೆ ನನ್ನ ಕಂಪನಿಯಲ್ಲಿ ಹತ್ತು ಸಾವಿರ ರೂಪಾಯಿ ಪ್ರಾಡಕ್ಟ್ ಕೂಡ ತಗೊಂಡ್ರೆ ನೀವು ಸಬ್ಸಿಡಿ ಬೆಲೆಗೆ, ಅಂದ್ರೆ ಅದೇನ್ ನೆಗೋಷಿಯೇಟ್ ಆಗಿ ಡಿಸ್ಕೌಂಟ್ ಆಗಿ ನಿಮ್ಗೆ ಸಿಗುತ್ತೆ ರೈತರಿಗೆ, ಅದೇ ಪ್ರೈಸ್ಗೆ ಪ್ರತಿಯೊಂದು ಪ್ರಾಡಕ್ಟ್ ಕೊಡ್ತಾ ಇದೀವಿ.
ಹಾ ಓಕೆ
ನಮಸ್ಕಾರ ಸರ್.
ಸರ್, ಈಗ tractor ಅಟ್ಯಾಚ್ಮೆಂಟ್ wheels ಅಂತ ಹೇಳಿದ್ರಿ, ಯಾವ ತರ ಸರ್? ಎಲ್ಲ ರಾಶಿ ಗಟ್ಟಲೆ ಇಟ್ಬಿಟ್ಟಿದ್ರೆ ಒಂದು ಬ್ರೀಫ್ ಆಗಿ ತಿಳಿಸ್ಕೊಡಿ ಸರ್.
ಸರ್ ಯಾವ್ದು ಬೇಕು ಹೇಳಿ ಸರ್ ನಿಮ್ಗೆ? ಟ್ಯೂಬ್ ಟೈರ್ ಬೇಕಾ, ಸಾಲಿಡ್ ವೀಲ್ ಬೇಕಾ, ಚೈನಾ ವೀಲ್ ಬೇಕಾ, imported ಬೇಕಾ, ಅಥವಾ ಓನ್ ನಮ್ದೇ ಮ್ಯಾನುಫ್ಯಾಕ್ಚರ್ ಮಾಡಿರೋ ವೀಲ್ಸ್ ಬೇಕಾ?
Okay
ಪ್ರತಿಯೊಂದು ಕೂಡ ರಾಶಿ ರಾಶಿ ಗಟ್ಟಲೆ ಬಿದ್ದಿದೆ.
okay
so open challenge ಕೊಡ್ತೀನಿ, ಕರ್ನಾಟಕದಾದ್ಯಂತ ನಮ್ ಜೊತೆ ಯಾರು ಕೂಡ ಕಾಂಪಿಟೇಟ್ ಮಾಡ್ಲಿಕ್ಕೆ ಆಗಲ್ಲ. ಯಾಕಂತ ಹೇಳಿದ್ರೆ ನಾವು ಡೈರೆಕ್ಟ್ ಫ್ಯಾಕ್ಟ್ರಿ ಬೆಲೆಗೆ ಕೊಡ್ತಾ ಇದೀವಿ, ಮ್ಯಾನುಫ್ಯಾಕ್ಚರ್ ಬೆಲೆಯಲ್ಲಿ ಕೊಡ್ತಾ ಇದೀವಿ ಸರ್.
ಓಕೆ
ಒಂದು ವೀಲ್ ರೆಡಿ ಮಾಡೋದಕ್ಕೂ ಒಂದು ಸಾವಿರ ವೀಲ್ ಮಾಡೋದಕ್ಕೂ ಪ್ರೈಸ್ ಬಹಳ ವ್ಯತ್ಯಾಸ ಇರುತ್ತೆ. ಸೊ ಆ ಈ ಈ ಕಾರಣಕ್ಕೆ ನಮ್ ಜೊತೆ ಯಾರು ಕಾಂಪಿಟೇಟ್ ಮಾಡಕ್ಕಾಗಲ್ಲ, ಆ ಪ್ರೈಸ್ಗೆ ನಾವು ಕೊಡ್ತಾ ಇದೀವಿ
okay ಓಕೆ ಯಾವ ತರ ಸರ್ ಈ ಇದರಿಂದ tractor ಏನು ಎಫೆಕ್ಟ್ ಆಗಲ್ಲ ಅಂದ್ರೆ ಯಾವ ತರ ಏನು?
ಸರ್. ಏನು ಪ್ರಾಬ್ಲಮ್ ಇಲ್ಲ ಸರ್. ಟ್ಯೂಬ್ ಇದೆ, ಒಳಗೆ ಟೈರ್ ಇದೆ.
ಓಕೆ
ನೀವು ನಾರ್ಮಲ್ ಏ ಟೈರ್ ಹೊಡಿತಿದ್ರಲ್ಲ ಅದೇ ತರ ಫೀಲ್ ಆಗುತ್ತೆ. ಯಾವುದೇ ತರ ಬೇರಿಂಗ್ ಆಗಿರ್ಬೋದು, ಟ್ರ್ಯಾಕ್ಟರ್ಗೆ ಎಂಜಿನ್ಗೆ ಹೊಡೆತ ಬೀಳೋದಲ್ಲ, ಆ ತರ ಏನಿಲ್ಲ.
ಓಕೆ ಏನು ಇಲ್ಲ,
ಸೂಪರ್ ಆಗಿ ಆಲ್ರೆಡಿ ಈಗ ಕಳೆದ ಒಂದು ಏಳೆಂಟು ವರ್ಷದಿಂದ ಎಲ್ಲ ರೈತರು ಯೂಸ್ ಮಾಡ್ತಾ ಇದಾರೆ. ಎಲ್ಲರೂ ಕೂಡ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಇದ್ದಾರೆ, ತುಂಬಾ ಖುಷಿಯಾಗಿದ್ದಾರೆ ಸರ್.
ಖುಷಿಯಾಗಿದ್ದಾರೆ. ನಿಮ್ದು ಓನ್ ಮ್ಯಾನುಫ್ಯಾಕ್ಚರ್ ತೋರಿಸ್ ಬನ್ನಿ ಸರ್.
ನೋಡ್ತಿರ್ಬೋದು, ಇದು ನಂದೇ ಓನ್ ಮ್ಯಾನುಫ್ಯಾಕ್ಚರ್ ಯೂನಿಟ್ ಇದೆ ಇಲ್ಲಿ.
ಓಕೆ
ನಾವೇ ಖುದ್ದಾಗಿ ರೆಡಿ ಮಾಡೋದು ಪ್ರಾಡಕ್ಟ್ ಗಳನ್ನ.
ಹ್ಮ್
ಸೊ ಇದಕ್ಕೆ ಏನಾದ್ರೂ ಆದ್ರೆ ಸ್ವಯಂ ನಮ್ಮ ಕಂಪ್ನಿಯಿಂದ ನಿಮ್ಗೆ ವಾರಂಟಿ ಗ್ಯಾರಂಟಿನ ಪ್ರೊವೈಡ್ ಮಾಡ್ತೀವಿ.
ಹ್ಮ್
ಮಾರ್ಕೆಟ್ ನಲ್ಲಿ ಯಾರು ಕೊಡಲ್ಲ ಈ ಗ್ಯಾರಂಟಿ ವಾರಂಟಿನ, ನಾವು ರೈತರಿಗೆ ಕೊಡ್ತಾ ಇದೀವಿ.
ಓಕೆ
ಯಾಕಂದ್ರೆ ರೈತರು ಖುದ್ದಾಗಿ ನಾನೇ ನೋಡಿದ್ದೇನೆ ಸರ್, ಚೀನಾ ವೀಲ್ ಅಂತ ಹೇಳಿದ್ರೆ ವಾರಂಟಿ ಇರಲ್ಲ.
ಹೌದು.
ರೈತರು ಬಳಕೆ ಮಾಡ್ಕೊಂಡು ಯಾರೋ ಡ್ರೈವರ್ ಕೈ ಕೊಡ್ತಾರೆ, ಹಾಳು ಮಾಡ್ಕೊಂಡ್ಬಿಟ್ರೆ ಲಕ್ಷಾಂಗಟ್ಲೆ ಹಾ ವೇಸ್ಟ್ ಆಗುತ್ತೆ ದುಡ್ಡು.
ಓಕೆ
ಅದಾಗ್ಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ವರ್ಷಕ್ಕೆ ನಾವು ಇಂಟ್ರೊಡ್ಯೂಸ್ ಮಾಡಿದ್ವಿ ರೈತರು.
ನೀವೇ ಸರ್ ಓನ್ ಮ್ಯಾನುಫ್ಯಾಕ್ಚರಾ?
ಸರ್ ನಮ್ದೇ ಸರ್.
ಇದಕ್ಕೆ ಏನ್ ಗ್ಯಾರಂಟಿ ಕೊಡ್ತೀರಿ? ಕಿತ್ತಿತ್ತು ಹರಿತು ಮುರಿತು ಅಂತಂದ್ರೆ ಹೆಂಗ್ ಕೊಡ್ತೀರಾ ಸರ್ ಹೇಳಿ ನೋಡೋಣ.
ಸರ್ ಇವಾಗ ರೈತರು ಇದನ್ನ ಎಷ್ಟೇ ರಫ್ ಅಂಡ್ ಟಫ್ ಯೂಸ್ ಮಾಡ್ಲಿ, ಏನಾದ್ರು ಕಿತ್ತು ಹಾಳಾಯ್ತು ಅಂತ ಹೇಳಿದ್ರೆ ಫ್ರೀ ಆಫ್ ಕಾಸ್ಟ್ ಅಲ್ಲಿ ರೆಡಿ ಮಾಡ್ಕೊಡ್ತೀನಿ ಸರ್.
ಹಾ ಹಾ ಏನು ಮಾತಾಡಂಗಿಲ್ಲ ಅವ್ರಿಗೆ, ಹೆಂಗಾಯ್ತು ಏನಾಯ್ತು ಅಂತ ಏನು ಕೇಳಂಗಿಲ್ಲ.
ಏನು ಮಾತಾಡೋದು? Yes sir,
ಆ ತರ ಕ್ವಾಲಿಟಿಯಲ್ಲಿ ನೀವು ರೆಡಿ ಮಾಡ್ತೀರ ಅಂದ್ರೆ.
hundred percent sir.
Okay sir, ಇದ್ರಲ್ಲಿ ಎಲ್ಲಾ ಮಾಡಲ್ ಟ್ರ್ಯಾಕ್ಟರ್ಗಳಿಗೆ ಸಿಗುತ್ತಾ ಹೆಂಗೆ? ಏನು ಚಿಕ್ಕ tractor ದೊಡ್ಡ ಟ್ರ್ಯಾಕ್ಟರ್ಗಳಿಗೆ?
ಎಲ್ಲ ಮಾಡೋದು ಸರ್.
ಹಾ
ಹದಿನೈದರಿಂದ ಐವತ್ತು ಎಚ್ ಪಿ ಅವ್ರದ್ದು ಯಾವುದೇ tractor ತೊಗೊಂಬರ್ಲಿ, ಎಲ್ಲಕ್ಕೂ ನಾವು ಮಾಡಿಕೊಡ್ತೀವಿ.
ಹ್ಮ್ ಎಲ್ಲದಕ್ಕೂ ಮಾಡಿ ಕೊಡ್ತೀರಾ?
ಹಾಂ ಸರ್.
ಆರಾಮಾಗಿ ರೈತರು ಬಳಕೆ ಮಾಡ್ಕೋಬೋದಲ್ವಾ ಈ ಅಟ್ಯಾಚ್ಮೆಂಟ್ ನ ಇದ್ ಮಾಡ್ಕೊಂಡು. ಸರ್, ಈಗ ಇವು ವೀಲ್ಸ್ ಅಂತ ಹೇಳಿದ್ರೆ tractor wheels ಗಳಿಗೆ, ಬಟನ್ ವೀಲ್ಸ್ ಗಳಿಗೆ ಇದಕ್ಕೆ ಏನಾದ್ರು ಸಬ್ಸಿಡಿ ಇರುತ್ತಾ ಏನು ಹೆಂಗೆ ಸರ್?
ಸರ್ ಇವಾಗ ಸದ್ಯಕ್ಕೆ ನನ್ನ ಕಂಪನಿಯಲ್ಲಿ ಹತ್ತು ಸಾವಿರ ರೂಪಾಯಿ ಪ್ರಾಡಕ್ಟ್ ಕೂಡ ತಗೊಂಡ್ರೆ ನೀವು ಸಬ್ಸಿಡಿ ಬೆಲೆಗೆ, ಅಂದ್ರೆ ಅದೇನ್ ನೆಗೋಷಿಯೇಟ್ ಆಗಿ ಡಿಸ್ಕೌಂಟ್ ಆಗಿ ನಿಮ್ಗೆ ಸಿಗುತ್ತೆ ರೈತರಿಗೆ, ಅದೇ ಪ್ರೈಸ್ಗೆ ಪ್ರತಿಯೊಂದು ಪ್ರಾಡಕ್ಟ್ ಕೊಡ್ತಾ ಇದೀವಿ.
ಹಾ ಓಕೆ ಓಕೆ
ಟ್ರ್ಯಾಕ್ಟರ್ಗೆ ಬಳಕೆ ಆಗುವಂತ ಹೈಟ್ ಅಟ್ಯಾಚ್ಮೆಂಟ್ iron wheels ಆಗಿರ್ಬೋದು, ಬೂಮ್ ಸ್ಪ್ರೇಯರ್ ಆಗಿರ್ಬೋದು, ಇವೆರಡು ಕೂಡ ನೀವು ತಗೊಂತೀರಾ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಕಂಪ್ನಿಯಿಂದ ನಿಮಗೆ ಸಬ್ಸಿಡಿ ಬೆಲೆಗೆ ಇವಾಗ ಕೊಡ್ತಾ ಇದೀವಿ ಸರ್.
ಓಕೆ ಸಬ್ಸಿಡಿ ಬೆಲೆಗೆ?
ಡೈರೆಕ್ಟ್ ಆಗಿ.
ಖಂಡಿತ ಅಂತಾನೆ?
ಒಂದೂವರೆ ಲಕ್ಷ ರೂಪಾಯಿ ಆತಂತ ಹೇಳಿದ್ರೆ ನೀವು ಮೂವತ್ ನಲ್ವತ್ತು ಪರ್ಸೆಂಟ್ ಏನು ಗೌರ್ಮೆಂಟ್ಗೆ ಅಲ್ದಾಡಿ, ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿ, ತಿಂಗಳಗಟ್ಟಲೆ ವೇಟ್ ಮಾಡಿ, ಇದನ್ನೆಲ್ಲ ಮಾಡಿದ್ಮೇಲೆ ನೀವು ಏನೊಂದು ಅನುದಾನ ತಗೊಂತೀರಲ್ಲ, ಡೈರೆಕ್ಟ್ ಆಗಿ ರೈತರು ಇವತ್ತೇ ನಮ್ಮ ಕಂಪ್ನಿಗೆ ಬಂದು ನಮ್ಮ ಶ್ರೀರಾಮ್ ಅಗ್ರೋಟೆಕ್ ಕಂಪ್ನಿಯಲ್ಲಿ ಈ ಪ್ರಾಡಕ್ಟ್ ಗಳನ್ನ ಸಬ್ಸಿಡಿ ಬೆಲೆಗೆ ನೀವು ಒಯ್ಬೋದು.
ಓಕೆ ಓಕೆ ಆರಾಮಾಗಿ ಅಲ್ವಾ?
ಆರಾಮಾಗಿ ಸರ್.